ಪ್ರೀತಿಯ ವೀಕ್ಷಕರೆಲ್ಲರೂ ಕೂಡ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಅನಿಲ್ ರಾಯ್ಕರ್. ಸೊ ವೈಕುಂಠ ಏಕಾದಶಿ ಈ ಬಾರಿ ಯಾವತ್ತು ಮಾಡಬೇಕು ಅಂತಕ್ಕಂಥದ್ದು ಮೊದಲನೇ ಕನ್ಫ್ಯೂಷನನ್ನು ದೂರ ಮಾಡಿಬಿಡ್ತೀನಿ. ನಕ್ಷತ್ರದ ಪ್ರಕಾರ ನಾಳೆ ಬೆಳಗ್ಗೆನೇ ವೈಕುಂಠ ಏಕಾದಶಿ ಪ್ರಾರಂಭ ಆಗೋದ್ರಿಂದ ನಾಳೆ ಬೆಳಗ್ಗೆನೇ ನೀವು ಎಲ್ಲರೂ ಕೂಡ ಉಪವಾಸ ವ್ರತಾಚರಣೆ ಮಾಡ್ತಕ್ಕಂಥದ್ದು ಅಥವಾ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡ್ತಕ್ಕಂಥದ್ದು ವೈಕುಂಠ ಏಕಾದಶಿಯ ಒಂದು ಶ್ರೇಷ್ಠತೆ ನಿಮಗೆ ಸಿಗಬೇಕು ಅಂತಂದರೆ ನಾಳೆ ಈವನ್ ತಿರುಪತಿಯಲ್ಲೂ ಕೂಡ, ತಿರುಪತಿಯ ತಿರುಮಲದಲ್ಲೂ ಕೂಡ ಟಿ ಟಿ ಡಿ ವತಿಯಿಂದ ನಾಳೆನೇ ವೈಕುಂಠ ಏಕಾದಶಿಯನ್ನು ಸೆಲೆಬ್ರೇಟ್ ಮಾಡ್ತಿರೋದ್ರಿಂದ ನೀವು ಕೂಡ ವೈಕುಂಠ ಏಕಾದಶಿಯನ್ನು ನಾಳೆ ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇಲ್ಲಿ ಎರಡು ವಿಚಾರಗಳನ್ನು ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ವೈಕುಂಠ ಏಕಾದಶಿ ಅಂತ ಹೇಳಿದ್ರೆ ಉಪವಾಸ ಮಾಡ್ತಕ್ಕಂಥದ್ದು ಅಂತ ತುಂಬ ಜನರ ಒಂದು ಕಾನ್ಸೆಪ್ಟ್ ಇದೆ, ತುಂಬ ಸಂತೋಷ. ಆದರೆ ಉಪವಾಸ ಇದರ ಅರ್ಥವನ್ನು ದಯವಿಟ್ಟು ನಾವೆಲ್ಲರೂ ಕೂಡ ತಿಳ್ಕೋಬೇಕು. ಉಪವಾಸ ಅಂತ ಹೇಳಿದ್ರೆ ಉಪ ಅಂದರೆ ಹತ್ತಿರ ಇರ್ತಕ್ಕಂಥದ್ದು, ವಾಸ ಅಂದರೆ ಇರ್ತಕ್ಕಂಥದ್ದು. ಸೊ ಉಪವಾಸ ಅಂತ ಹೇಳಿದ್ರೆ ಹೊಟ್ಟೆಗೇನು ತಿಂದೇ ಇರ್ತಕ್ಕಂಥದ್ದು ಅನ್ನೋದು ಸೆಕೆಂಡರಿ. ಮೊದಲನೇದಾಗಿ ಉಪವಾಸ ಅಂತ ಹೇಳಿದ್ರೆ ಹತ್ತಿರ ಇರ್ತಕ್ಕಂಥದ್ದು. ಹತ್ತಿರ ಅಂದರೆ ನಾವು ಯಾರ ಹತ್ತಿರ ಇರ್ತಕ್ಕಂಥದ್ದು? ಇಲ್ಲಿ ಒನ್ಸ್ ಅಗೇನ್ ವಿಷ್ಣುವಿನ ಹತ್ತಿರ ಅಥವಾ ಭಗವಂತನ ಹತ್ತಿರ ಇರಬೇಕಾಗಿರ್ತಕ್ಕಂಥದ್ದು ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ಭಗವಂತನ ಹತ್ತಿರ ಇರ್ತಕ್ಕಂಥದ್ದು ಅಂದರೆ ಸುಮ್ಮನೆ ಕುತ್ಕೊಂಡು ಭಗವಂತನ ಹತ್ರ ಮೊಬೈಲ್ ನೋಡ್ತಕ್ಕಂಥದ್ದು ಅಥವಾ ಇನ್ನೇನೋ ಟಿ ವಿ ನೋಡ್ತಾ ಕುತ್ಕೊಳೋದು ಅಥವಾ ಇನ್ನೇನೋ ಕುತ್ ಮಾಡ್ತಾ ಕುತ್ಕೊಳೋದು ಅಂತಲ್ಲ. ನಾವು ಹತ್ತಿರ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಭಗವಂತನ ನಾಮಸ್ಮರಣೆಯಲ್ಲಿರಬೇಕು, ಭಗವಂತನ ಜಪತಪಗಳನ್ನು ಮಾಡಬೇಕು, ಭಗವಂತನ ಹೋಮ ಹವನಾದಿಗಳನ್ನು ಮಾಡಬೇಕು, ಭಗವಂತನ ಅಭಿಷೇಕ ಪೂಜಾ ಕೈಂಕರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು ಅಂತಕ್ಕಂಥದ್ದು ಈ ಮಾತಿನ ಒಂದು ತಾತ್ಪರ್ಯ. ಇನ್ನು ಎರಡನೇ ಹಂತಕ್ಕೆ ಬರ್ತೇನೆ. ಉಪವಾಸ ತುಂಬ ಒಳ್ಳೆಯದು. ವರ್ಷಕ್ಕೆ ಒಮ್ಮೆ ಈ ಒಂದು ಏಕಾದಶಿ ಉಪವಾಸವನ್ನು ಮಾಡೋದ್ರಿಂದ, ಅದರಲ್ಲೂ ಕೂಡ ಈ ವೈಕುಂಠ ಏಕಾದಶಿಯನ್ನು, ಇದನ್ನು ಮುಕ್ಕೋಟಿ ಏಕಾದಶಿ ಅಂತ ಕೂಡ ನಾವು ಕರಿತೀವಿ. ಈ ಉಪವಾಸ ವ್ರತಾಚರಣೆ ಮಾಡೋದ್ರಿಂದ ಇಪ್ಪತ್ನಾಲ್ಕು ಏಕಾದಶಿಗಳನ್ನ ಮಾಡಿರ್ತಕ್ಕಂಥ ಪುಣ್ಯ ಲಭಿಸುತ್ತೆ ಅಂತೇಳಿ ಹೇಳಲಾಗುತ್ತೆ. ಹಾಗಾದರೆ ಈ ಉಪವಾಸ ವ್ರತಾಚರಣೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಈ ಉಪವಾಸವನ್ನು ನಿರಾಹಾರ ಉಪವಾಸವನ್ನು ಹಾಗೆ ಮಾಡಬೇಕು ಅಂಥೇಳಿ ಹೇಳಲಾಗಿದೆ. ಶಾಸ್ತ್ರ ಪುರಾಣಗಳ ಪ್ರಕಾರ ನಿರಾಹಾರ ಉಪವಾಸ ಅಂತ ಹೇಳಿದ್ರೆ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಇವತ್ತು ರಾತ್ರಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಕೊನೆಯದಾಗಿ ನಾವು ನೀರನ್ನು ತೆಗೆದುಕೊಂಡ್ವಿ ಅಂತ ಹೇಳಿದ್ರೆ ನಾಳೆ ದೇವಸ್ಥಾನಗಳಿಗೆ ಹೋದರೆ ಕೂಡ ತೀರ್ಥವನ್ನು ಸೇವಿಸದೆ ನಾವು ಉಪವಾಸ ಮಾಡ್ತಕ್ಕಂಥದ್ದು. ಅಂದರೆ ಗುರುವಾರ ಬೆಳಗ್ಗೆ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಮತ್ತೊಮ್ಮೆ ಹೋಗಿ ಅಲ್ಲಿ ನೀಡ್ತಕ್ಕಂಥ ಏನು ತುಳಸಿ ದಳ ಸಮೇತ ತೀರ್ಥವನ್ನು ನಾವು ಸ್ವೀಕರಿಸಿದಾಗ ಅಲ್ಲಿಗೆ ನಮ್ಮ ಉಪವಾಸ ಮುಕ್ತಾಯವಾಯಿತು ಅಂತಕ್ಕಂಥದ್ದು. ಅಂದರೆ ಸಂಪೂರ್ಣವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಉಪವಾಸ ವ್ರತಾಚರಣೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯದ ಪ್ರಕಾರ ಇರ್ತಕ್ಕಂಥ ಒಂದು ಪದ್ಧತಿ. ಸೊ ಇದನ್ನು ಎಲ್ಲರೂ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನಿಮ್ಮ ವಯಸ್ಸಿಗೆ ಅನುಗುಣವಾಗಿ, ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ನೀವು ಮಾಡ್ತಕ್ಕಂಥ ಉಪವಾಸ ನಿಮ್ಮ ವೈದ್ಯರ ಸಲಹೆ ಮೇರೆಗೆ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರ ಸಲಹೆ ಮೇರೆಗೆ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ನಾನೀಗಾಗಲೇ ಹೇಳಿದ ಹಾಗೆ ಈ ಉಪವಾಸವನ್ನು ನೀವು ಅಂದರೆ ನಿರಾಹಾರ ಉಪವಾಸವನ್ನು ಮಾಡಿದಂತೂ ಆರೋಗ್ಯದಲ್ಲಿ ಸಾಕಷ್ಟು ಪ್ರಯೋಜನಗಳನ್ನು ಕಾಣ್ಕೊಳ್ತೀರಿ. ಇನ್ನು ಎರಡನೇದಾಗಿ ಮಾಡ್ತಕ್ಕಂಥ ಉಪವಾಸ ಏನು ಜಲಾಹಾರ ಉಪವಾಸ. ಜಲಾಹಾರ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಲಿಕ್ವಿಡ್ ಐಟಮ್ನ ತೆಗೆದುಕೊಳ್ತಕ್ಕಂಥದ್ದು. ಯಾರಿಗೆಲ್ಲ ಈ ಬರೀ ಕೇವಲ ಉಪವಾಸವನ್ನು ಈ ರೀತಿ ನಿರಾಹಾರ ಉಪವಾಸವನ್ನು ಮಾಡಲಿಕ್ಕಾಗಲ್ಲ, ಅವರೆಲ್ಲರೂ ಕೂಡ ಒಂದಷ್ಟು ಹಾಲು ಅಥವಾ ಒಂದಷ್ಟು ಜ್ಯೂಸ್ಗಳನ್ನ ತೆಗೆದುಕೊಂಡು ಅಥವಾ ಲಿಕ್ವಿಡ್ ಐಟಮ್ಸ್ಗಳನ್ನ ತೆಗೆದುಕೊಂಡು ಮಾಡ್ತಕ್ಕಂಥ ಉಪವಾಸ ಈ ಒಂದು ಜಲಾಹಾರ ಉಪವಾಸ. ಇನ್ನು ಮೂರನೇದಾಗಿ ಬರ್ತಕ್ಕಂಥದ್ದು ಫಲಹಾರ ಉಪಹಾರ ಅಂತ ಹೇಳ್ತೀವಿ, ಉಪವಾಸ ಅಂತ ಹೇಳ್ತೀವಿ. ಫಲಾಹಾರ ಅಂದರೆ ಹಣ್ಣು ಹಂಪಲಾದಿಗಳನ್ನು ತಿಂದ್ಕೊಂಡು ಉಪವಾಸ ಮಾಡ್ತಕ್ಕಂಥದ್ದು. ಇನ್ನು ಎಕ್ಸ್ಟ್ರೀಮ್ ಅಂತ ಹೇಳಿದ್ರೆ ಯಾರಿಗೆಲ್ಲ ಈಗೇನೋ ಈಗಾಗಲೇ ಬೇರೆ ಬೇರೆ ಸಕ್ಕರೆ ಕಾಯಿಲೆ ಇರ್ಬೋದು ಅಥವಾ ಬಿ ಪಿ ಇರ್ಬೋದು, ಅಸ್ತಮ ಇರ್ಬೋದು, ಈ ರೀತಿ ತೊಂದರೆಗಳಿಂದ ಬಳಲ್ತಕ್ಕಂಥವ್ರು ಆಗಾಗಲೇ ಒಂದಷ್ಟು ಟ್ಯಾಬ್ಲೆಟ್ಸ್ಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಅವರು ಉಪವಾಸ ಮಾಡ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಆದರೂ ಕೂಡ ಭಗವಂತನ ನಾಮಸ್ಮರಣೆಯನ್ನು ಮಾಡ್ಕೊಂಡು ಅವರು ಉಪವಾಸ ಮಾಡಲೇಬೇಕು ಅಂತ ಆಸೆಪಟ್ಟು ಮಾಡಿದಾಗ ಈ ರೀತಿಯ ಒಂದು ಬಾಳೆಹಣ್ಣನ್ನು, ಒಂದು ಸೇಬೆ ಹಣ್ಣನ್ನು ಅಥವಾ ಒಂದ್ಯಾವುದೋ ಒಂದಷ್ಟು ಫ್ರೂಟ್ ಸಲಾಡನ್ನ ತಿನ್ಕೊಂಡು ಮಾಡ್ತಕ್ಕಂಥದ್ದು, ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಯಾಕೆ ಹಾಕೋದಿಲ್ಲ ಅಂತಕ್ಕಂಥದ್ದು ನಿಮ್ಗೆ ಗೊತ್ತೇ ಇದೆ. ಅದು ಕೂಡ ಒಂದು ಭಗವಂತನ ಅಂಶವೇ ಆದರೂ ಕೂಡ ಇಲ್ಲಿ ಇದನ್ನು ನಾವು ಈ ಹಬ್ಬ ಹರಿದಿನ ಪೂಜೆ ಪುನಸ್ಕಾರಗಳಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ನಾವು ಮೀಸಲಾಗಿ ನಾವು ಇಟ್ಟಿರ್ತೀವಿ. ಯಾವತ್ತೂ ಕೂಡ ನಮ್ಮ ಒಂದು ಊಟದಲ್ಲಿ ಇದು ಬರೋದಿಲ್ಲ. ಏಕೆಂದರೆ ಇದರಲ್ಲಿ ಇದನ್ನು ತಿನ್ನೋದ್ರಿಂದ ರಾಕ್ಷಸಿ ಪ್ರವೃತ್ತಿ ನಮಗೆ ಬರುತ್ತೆ ಅಂತಕ್ಕಂಥದ್ದು ಏನೋ ಒಂದು ವಾಡಿಕೆ ಮೊದಲಿಂದ ಇದೆ. ಇದು ಅಮೃತವನ್ನು ರಾಕ್ಷಸರು ಕುಡಿದಾಗ ಏನಾಗುತ್ತೆ ಅಂತಕ್ಕಂಥದ್ದನ್ನು ಒಂದು ಈ ಒಂದು ಈರುಳ್ಳಿ ಬೆಳ್ಳುಳ್ಳಿ ತೋರಿಸುತ್ತೆ. ಆದರೂ ಈರುಳ್ಳಿ ಬೆಳ್ಳುಳ್ಳಿ ನಮ್ಗೆ ಆರೋಗ್ಯಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಅದು ಅವಶ್ಯಕತೆ ಇರೋದ್ರಿಂದ, ತುಂಬ ಒಳ್ಳೆಯ ಒಂದು ಕ್ವಾಲಿಟೀಸ್ ಇರೋದ್ರಿಂದ ಅದನ್ನು ಅದಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಪಾಪದ ಒಂದು ಪರಿಹಾರ ಮುಕ್ತಿ ಅಂಥೇಳಿ. ಸೊ ಅದನ್ನು ಬೇರೆ ದಿನಗಳಲ್ಲಿ ತಿನ್ನಬಹುದು, ಆದರೆ ಯಾವುದೇ ಕಾರಣಕ್ಕೂ ಈ ಪೂಜೆ ಪುನಸ್ಕಾರಗಳಲ್ಲಿ ತಿನ್ನೋ ಹಾಗೆ ಬರೋದಿಲ್ಲ ಅಂತಕ್ಕಂಥದ್ದು ಒಂದು ಪ್ರತೀತಿ. ಎಸ್, ನಾನಾಗಲೇ ಹೇಳ್ತಾ ಇದ್ದೆ, ನೀವು ತಿನ್ನಲೇಬೇಕು ಅಂತಿದ್ರೆ ಈ ಹಣ್ಣು ಹಂಪಲುಗಳನ್ನ ತಿನ್ಕೊಂಡು ಉಪವಾಸ ಮಾಡಿ, ಅಥವಾ ಒಂದು ಗೋಜಿದು ಗೋಧಿ ಏನಾದ್ರು ಚಪಾತಿ ಅಥವಾ ಗೋಧಿ ಸಜ್ಕ ಮಾಡ್ಕೊಂಡು ತಿಂತೀರಿ ಅಂತ ಹೇಳಿದ್ರೆ, ಅಥವಾ ರವೆ ಸಜ್ಕ ಮಾಡ್ಕೊಂಡು ತಿಂತೀರಿ ಅಂತ ಹೇಳಿದ್ರೆ ತಿನ್ಬೋದು. ಇದಿಷ್ಟನ್ನು ತಿಂದು ನೀವು ಉಪವಾಸ ಮಾಡ್ಬೋದು. ಇನ್ನು ವೆಂಕಟೇಶ್ವರ ಚರಿತ್ರೆಯನ್ನು ಓದಲಿಕ್ಕೆ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಓದೋರು ಓದಿ, ಇಲ್ಲ ವೆಂಕಟೇಶ್ವರನ ಒಂದು ಕುರಿತಾಗಿರ್ತಕ್ಕಂಥ ಅಷ್ಟೋತ್ತರಗಳನ್ನು ಮಾಡ್ತಕ್ಕಂಥವ್ರು, ಸಹಸ್ರನಾಮಾಚರಣೆ ಮಾಡ್ತಕ್ಕಂಥವ್ರು ಮಾಡ್ಬೋದು. ಇಲ್ಲ ವೆಂಕಟೇಶನ ಸಾವಿರದ ಎಂಟು ನಾಮಗಳನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಹೇಳ್ಬೋದು. ಇನ್ನು ವಿಷ್ಣು ಸಹಸ್ರನಾಮ ಕೇಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅದರ ಜೊತೆಗೆ ಎಲ್ಲ ವೆಂಕಟೇಶ್ವರನ ದೇವಸ್ಥಾನಗಳಲ್ಲಿ ಈ ದಿವಸ ವಿಶೇಷವಾಗಿ ಇನ್ನು ವೈಕುಂಠದ ದ್ವಾರದ ತೆರೆದಿರುತ್ತೆ. ಆ ದ್ವಾರದ ಕೆಳಗಡೆಯಿಂದ ಬಂದರೆ ಮುಕ್ತಿ ಸಿಗುತ್ತೆ, ನಾವು ಮಾಡಿರ್ತಕ್ಕಂಥ ಜನ್ಮ ಜನ್ಮಾದಿ ಪಾಪಗಳಿಂದ ನಮಗೆ ಪಾಪ ಪರಿಹಾರ ದೊರೆಯುತ್ತೆ ಅಂತಕ್ಕಂಥ ಒಂದು ಪ್ರತೀತಿ ಇರೋದ್ರಿಂದ ಎಲ್ಲರೂ ಕೂಡ ಹೋಗಿ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಐದೂವರೆಗೆಲ್ಲ ಮಂದಿರಗಳಲ್ಲಿ ಈ ಒಂದು ಮಹಾಮಂಗಳಾರತಿ ಆದ ನಂತರ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿ ಈ ವೈಕುಂಠದ ದ್ವಾರದಿಂದ ಹೊರಗಡೆ ಹೋಗಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಸಾಧ್ಯವಾದಷ್ಟು ಎಲ್ಲರೂ ಕೂಡ ಆ ವೈಕುಂಠ ದ್ವಾರದ ಕೆಳಗಡೆಯಿಂದ ಬಂದು ನಿಮ್ಮ ಒಂದು ಜೀವನವನ್ನು ಪಾವನ ಮಾಡಿಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಎಲ್ಲರೂ ಕೂಡ ಈ ಒಂದು ಸಂದೇಶವನ್ನು ತಲುಪಿಸಿ ಸಾಧ್ಯವಾದಷ್ಟು ನಾಳೆ ನೀವು ಉಪವಾಸ ಅಂದರೆ ಮತ್ತೆ ಹೇಳ್ತಾ ಇದ್ದೀನಿ, ಭಗವಂತನಿಗೆ ಹತ್ತಿರ ಆಗಿರಲಿಕ್ಕೆ ಪ್ರಯತ್ನವನ್ನು ಮಾಡಿ. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಇನ್ನೊಂದು ಟಿ ವಿನೋ ಮೊಬೈಲ್ನೋ ನೋಡ್ಕೊಳ್ತಾ ನಾವು ವೆಂಕಟೇಶ್ವರ ಅಂತ ಹೇಳಿದ್ರೆ ಖಂಡಿತ ವೆಂಕಟೇಶ್ವರ ಒಲಿಯೋದಿಲ್ಲ. ಹೊಟ್ಟೆಗೆ ಒಂದಷ್ಟು ರೆಸ್ಟ್ ಕೊಡಿ. ಉಪವಾಸ ಮಾಡ್ತಕ್ಕಂಥದ್ದು ಭಗವಂತನ ಹೆಸರಿನಲ್ಲೇ ಆದರೂ ಅದರಿಂದ ಬೆನಿಫಿಟ್ ನಿಮಗೆ ನೂರರಷ್ಟು ಇದೆ ಅನ್ನೋದನ್ನು ಮರಿಬೇಡಿ. ಯಾವತ್ತು ನಾವು ಉಪವಾಸವನ್ನು ಮಾಡ್ತೀವಿ, ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ, ಈ ಏಕಾದಶಿ ದಿನಗಳಲ್ಲಿ ಉಪವಾಸ ಮಾಡೋದ್ರಿಂದ ನಮ್ಮ ಆರೋಗ್ಯದ ಶಕ್ತಿ ಏನಿದೆ ಅದು ದ್ವಿಪಟ್ಟ ಆಗತ್ತೆ. ನಮಗೆ ಆರೋಗ್ಯ ಅಂತಕ್ಕಂಥದ್ದು ಹೆಚ್ಚು ಲಭಿಸುತ್ತೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಮನವರಿಕೆ ಮಾಡ್ಕೋಬೇಕು. ಇಷ್ಟು ಮಾಹಿತಿನ ದಯವಿಟ್ಟು ನೀವೆಲ್ಲರೂ ಕೂಡ ಇನ್ನೂ ನಾಲ್ಕು ಜನರಿಗೆ ತಿಳಿಸಿ, ಅವರು ಕೂಡ ಇದರಿಂದ ಬೆನಿಫಿಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.